ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸ ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ. ಮೊದಲಿಗೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀಮದಾದಿ ಜಗದ್ಗುರು ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಅಡಿದಾವರೆಗಳಲ್ಲಿ ಎನ್ನ ಅನಂತ ಅನಂತ ಕೋಟಿ ದೀರ್ಘದಂಡ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ತತ್ಸ್ವರೂಪರಾಗಿರುವಂತಹ ವಿದ್ಯಾವಾಚಸ್ಪತಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಸದ್ಗುರು ದುಂಡೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಅಡಿ ಅಡಿದಾವರೆಗಳಲ್ಲಿಯೂ ಕೂಡ ಎನ್ನ ಅನಂತ ಅನಂತ ಕೋಟಿ ದೀರ್ಘದಂಡ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಆಗಮಿಸಿದ ಎಲ್ಲ ಸದ್ಭಕ್ತರ ಹೃದಯದಲ್ಲಿ ಅಲಿಪ್ತ ಪ್ರಕಾಶಮಾನವಾಗಿ ಬೆಳಗುವ ಆ ಸಚ್ಚಿದಾನಂದ ಪರಿಪೂರ್ಣ ಪರಬ್ರಹ್ಮ ಸ್ವರೂಪಕ್ಕೂ ಮನವಾರೆ ನಮಿಸಿ ಒಂದೆರಡು ಮಾತುಗಳನ್ನ ಹೇಳಲು ಬಯಸುತ್ತೇನೆ. ಇವತ್ತ ಎಲ್ಲರೂ ಭಾರತಾದ್ಯಂತ ಭಗವದ್ಗೀತಾ ಜಯಂತಿಯನ್ನ ಆಚರಿಸ್ಲಾಕತ್ತೀವಿ. ಇಂದು ಶ್ರೀಕೃಷ್ಣ ಭಗವಂತರು ಅರ್ಜುನನಿಗೆ ಗೀತೆಯನ್ನು ಉಪದೇಶ ಮಾಡಿರ್ತಕ್ಕಂಥ ದಿನವಾಗೈತಿ. ಈ ಗೀತೆಯನ್ನ ಶ್ರೀಕೃಷ್ಣ ಯಾಕೆ ಉಪದೇಶ ಮಾಡಿದ್ರಪ್ಪ ಅಂತಂದ್ರ, ಕುರುಕ್ಷೇತ್ರ ಯುದ್ಧಕ್ಕ ಹೋಗ್ಬೇಕಾದ್ರ ಅರ್ಜುನ ನನ್ನ ನನ್ನ ಅಣ್ಣತಮ್ಮನ ಜೊತೆ ನಾ ಯಾಕೆ ಯುದ್ಧ ಮಾಡ್ಲಿಕ್ಕೆ ಹಿಂಜರಿಬೇಕಾದ್ರ ಹಿಂಜರಿತಿರ್ಬೇಕಾದ್ರ ಆ ಅಂಜಬೇಡ, ಇಲ್ಲಿ ಧರ್ಮ ಉಳಿಬೇಕಾದ್ರ ನನ್ನವ್ರ ಜೊತೆನೂ ಯುದ್ಧ ಮಾಡ್ಬೇಕಾಗ್ತತಿ ಅಂತ ಹೇಳಿ ಶ್ರೀಕೃಷ್ಣ ಭಗವಂತರು ಅರ್ಜುನಿಗೆ ಉಪ್ ಅರ್ಜುನನಿಗೆ ಈ ಗೀತೆಯನ್ನ ಉಪದೇಶ ಮಾಡಿರ್ತಕ್ಕಂಥ ಈ ದಿನವಾಗೈತಿ. ಇದು ಕೇವಲ ಅರ್ಜುನನಿಗೆ ಉಪದೇಶ ಮಾಡಿರ್ತಕ್ಕಂಥ ಗ್ರಂಥ ಅಲ್ಲ, ಇದು ಪ್ರತಿಯೊಬ್ಬರಿಗೂ ತನ್ನ ಜೀವನದಲ್ಲಿ ಏನೇನು ಅಳು ಅಳವಡಿಸ್ಕೋಬೇಕು, ನಾವು ಯಾವ್ಯಾವ ದಾರಿಯಲ್ಲಿ ನಡಿಬೇಕು, ನಮ್ಮ ಧರ್ಮವನ್ನ ಉಳಿಸ್ಕೋಬೇಕಂದ್ರೆ ನಾವು ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನ ಶ್ರೀಕೃಷ್ಣ ಭಗವಂತರು ಅದನ್ನ ಉಪದೇಶ ಮಾಡ್ಯಾರು. ಅದಕ್ಕಾಗಿನ ಅವ್ರು ಪ್ರತಿ ಯಾವಾಗಲೂ ಜೊತೆ ಇರಾಕ್ ಆಗಂಗಿಲ್ಲ ಅಂತ ಹೇಳಿ ಅವರ ಅವಾಗ ಹೇಳ್ತಾರೆ, ಯಾವಾಗ ಯಾವ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಅಂತೇಳಿ. ಯಾವಾಗ ಧರ್ಮಕ್ಕೆ ಗ್ಲಾನಿ ಉಂಟಾಗ್ತೈತಿ ಅವಾಗ ನಾನು ಪ್ರತಿ ಜನ್ಮದಲ್ಲಿಯೂ ಕೂಡ ಜನ್ಮ ತಾಳ್ತೀನಿ ಅಂತೇಳಿ ಶ್ರೀಕೃಷ್ಣ ಭಗವಂತರು ಅವಾಗ ಹೇಳ್ಯಾರ. ಅದಕ್ಕಾಗಿ ಇಲ್ಲಿ ಈಗ ಕೆಲವೊಂದಿಷ್ಟು ಸಂಸ್ಕಾರಗಳನ್ನ, ಕೆಲವೊಂದಿಷ್ಟು ಧರ್ಮದ ಆಚರಣೆಗಳನ್ನ ನಾವು ಕೇವಲ ಸತ್ ಸನ್ಯಾಸಿಗಳಲ್ಲಿ ಅಥವಾ ಮಠ ಮಂದಿರಗಳಲ್ಲಿ ಮಾತ್ರ ಕಾಣಬೇಕಾಗ್ತದ.
ಆ ಅದೆಲ್ಲವನ್ನ ಶ್ರೀಕೃಷ್ಣ ಭಗವಂತ ಅದೇ ಅವತಾರವನ್ನ ತಾಳಿ ಈಗ ನಮ್ಮ ಸದ್ಗುರುಗಳ ರೂಪದಲ್ಲಿ ಬಂದಾರಂತ ಹೇಳಿ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರ ನಮ್ಮ ಸಂಸ್ಕೃತಿಯನ್ನ ಬೇರೆಯವರ ಬೇರೆ ದೇಶದವ್ರು ಆಚರಣೆ ಮಾಡಕತ್ತಾರ. ಯಾಕಂದ್ರ ಇಂಗ್ಲೆಂಡ್ ಒಳಗ ಎರಡನೇ ವಿಷಯವಾಗಿ ಸಂಸ್ಕೃತವನ್ನ ಆಯ್ಕೆ ಮಾಡ್ಕೊಂಡಾರ. ಆ ಸಂಸ್ಕೃತ ಮೂಲವಾಗಿ ಹುಟ್ಟಿದ್ದು ನಮ್ಮ ದೇಶದೊಳಗ. ಆ ಸಂಸ್ಕೃತಿಯನ್ನ ನಾವು ಮರ್ಯಾಕತ್ತೀವಿ. ಅದು ನಮಗೊಂಥರ ಹೆಮ್ಮೆ ವಿಷಯನ. ಯಾಕಂದ್ರ ನಮ್ಮ ಸಂಸ್ಕೃತಿಯನ್ನ ಬೇರೆಯವರೇ ಪರಿಪಾಲನೆ ಮಾಡತ್ತಾರ. ಇನ್ನೊಂದು ವಿಷಾದಕರ ಏನಂದ್ರ ನಮ್ಮ ಸಂಸ್ಕೃತಿಯನ್ನ ನಾವ ಮರೆತು ಸಾಗಾಕತ್ತೀವಿ. ಅದನ್ನ ಉಳಿಸ್ಕೋಬೇಕಂದ್ರ ಎಷ್ಟೋ ಜನ ಕ್ರಿಶ್ಚಿಯನ್ರಾಗಿರ್ಬಹುದು, ಬೇರೆ ಧರ್ಮದವರಾಗಿರ್ಬೋದು, ಶ್ರೀಮದ್ ಭಗವದ್ಗೀತೆಯನ್ನ ಓದಿ ಮತಾಂತರವಾಗಿ ಮತಾಂತರವಾಗಿರುವ ಉದಾಹರಣೆಗಳನ್ನು ಕೂಡ ನಾವು ನೋಡ್ತೀವಿ. ಆದ್ರೆ ನಾವು ಇವತ್ತು ಯಾರು ಅವ್ರವ್ರ ಧರ್ಮದ ಗ್ರಂಥಗಳನ್ನ ಅವ್ರವ್ರು ಓದ್ಲಿಕತ್ಯಾರ. ನಮ್ಮ ಧರ್ಮದ ಗ್ರಂಥವನ್ನ ನಾವು ಮರೆತು ಬದುಕಾಕತ್ತೀವಿ. ನಮ್ಮ ಧರ್ಮದ ಗ್ರಂಥವನ್ನ ಓದಿ ಅವರು ತಮ್ಮ ಜೀವನವನ್ನ ಪರಿಪಾಲನೆ ಮಾಡ್ಕೊಳಕತ್ತಾರ. ಆದ್ರೆ ನಮ್ಮ ಸಂಸ್ಕೃತಿಯೊಳಗ ನಾವು ಗ್ರಂಥಗಳನ್ನ ದೇವರ ರೂಪದಲ್ಲಿ ನೋಡ್ತೀವಿ. ಅದನ್ನ ಕೇವಲ ಪೂಜೆಗಾಗಿ ಕುಂಕುಮ ವಿಭೂತಿ ಹಚ್ಚಿ ಉದ್ಕಡ್ಡಿ ಬೆಳಗೋದಕ್ಕೆ ಅಷ್ಟ ಸೀಮೆ ಮಾಡ ಸೀಮಿತ ಮಾಡಕತ್ತೀವಿ. ಅದು ವಿಭೂತಿ ಹಚ್ಚಿ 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 ನೀರು ಹತ್ತಿ ಅದು ಎಲ್ಲ ನೆನಪಾದ್ಮೇಲೆ ಹೋಗಿ ಹೊಳ್ಯಾಗ ಬಿಡ್ತೀವಿ. ಅದ ಪವಿತ್ರ ಭಾವನೆಯಿಂದನ ಹೋಗಿ ಹೊಳ್ಯಾಗ ಬಿಡ್ತೀವಿ. ಅದನ್ನ ಒಂದ್ಸಲ ತೆಗೆದು ನೋಡಿದಾಗ ನಮ್ಮ ಜೀವನ ಹೊಳಿತೈತೆ ಅನ್ನೋದು ನಾವು ಮರೆತು ಬಿಟ್ಟೀವಿ. ಅದನ್ನ ಎಲ್ಲ ತಿಳಿಸ್ಕೋಬೇಕಂದ್ರ ನಮ್ಮ ಸದ್ಗುರುಗಳು ಅದಾರ. ನಮ್ಮ ಧರ್ಮ ಗ್ರಂಥವನ್ನ ಒಮ್ಮೆ ಆದ್ರೂ ಜೀವನದೊಳಗ ತೆಗೆದು ನೋಡೋಣ ರೀ, ನಮ್ಮ ಜೀವನದ ಪುಸ್ತಕವು ಅಲ್ಲಿ ತೆಗಿತೈತಿ ಅಂತ ಹೇಳಿ ನನ್ನ ಎರಡು ವಾಗ್ರೂಪ ಪುಷ್ಪಗಳನ್ನ ಸದ್ಗುರುಗಳ ಚರಣಗಳಿಗೆ ಅರ್ಪಿಸಿ ಮುಗಿಸ್ತೀನಿ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಬ್ ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ.